ಯಾದಗಿರಿ ಜಿಲ್ಲೆಯ ಸುಕ್ಷೇತ್ರ ಶಹಾಪುರ ತಾಲೂಕಿನ ಮಡ್ನಾಳದ ಈ ಪುಣ್ಯ ಸ್ಮರಣೆಯ ಕಾರ್ಯಕ್ರಮದ ಮಹಾಚೇತನಕ್ಕೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಚೇತನ ಶಕ್ತಿಯಾಗಿರ್ತಕ್ಕಂಥ ಮಹಾದಾಸೋಹಿ ಶರಣಬಸವೇಶ್ವರನ ಪಾದಕ್ಕೆ ನಮಸ್ಕರಿಸಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ತಾಯಂದಿರ, ಅಕ್ಕ ತಂಗಿಯರ, ಮುದ್ದು ಮಕ್ಕಳು, ಶರಣ ಶರಣಾರ್ಥಿಗಳು, ಒಂದು 10 ನಿಮಿಷ ಎಲ್ಲರೂ ಸುಮ್ ಕೊಡ್ರಿ ನೋಡೋಣ. ಹೆಂಗೆ ಕುಂದಿರ್ಬೇಕಂದ್ರೆ ಭಾಳ ಚಂದ ಕುಂದಿರ್ಬೇಕು. ನನಗೆ ವಿಶೇಷ ಏನಂದ್ರೆ ಭಾಳ ಇಲ್ಲಿ ಬೋಗಣಿ ವಾಸನೆ ಭಾಳ ಬರ್ಲಕತ್ತದ. ಅದು ಹೋಗಿ ಯಾವಾಗನ ಪ್ರಸಾದ ಮಾಡಿ ಅನ್ಸಕತ್ತದ. ಯಾಕೆ ವಾಸನೆ ಜಾಸ್ತಿ ಬರ್ಲಕತ್ತದಂತ ನನ್ನಷ್ಟಕ್ಕೆ ನಾನೇ ವಿಚಾರ ಮಾಡಿದೆ. ಇದು ಪುರಾಣ ಯಾರ್ದಂದ್ರೆ ದಾಸೋಹದ ಪುರಾಣ. ಇದು ಶರಣಬಸವನ ಪುರಾಣ ಅಂದ್ರೆ ದಾಸೋಹದ ಪುರಾಣ. ಅದು ಶರಣಬಸವನ ಪುರಾಣ ಎಲ್ಲಿ ಇರ್ತದ ಅಲ್ಲಿ ಅನ್ನದ ವಾಸನೆನೂ ಅಷ್ಟೇ ಇರ್ತದ, ಜ್ಞಾನದ ವಾಸನೆನೂ ಅಷ್ಟೇ ಇರ್ತದೆ. ಇಂಥ ಸಣ್ಣ ಗ್ರಾಮದೊಳಗೆ, ಮಡ್ನಾಳ ಶಾಪುರ ತಾಲೂಕದೊಳಗೆ ಭಾಳ ಸಣ್ಣ ಗ್ರಾಮ, ಸಣ್ಣದಾಗಿರ್ತಕ್ಕಂಥ ಗ್ರಾಮವನ್ನು ದೊಡ್ಡದಾಗಿರ್ತಕ್ಕಂಥ ಜ್ಞಾನಕ್ಕೆ ತೊಗೊಂಡೋಗಿರ್ತಕ್ಕಂಥ ಕೆಲಸ ಅಲ್ಲಮ ಮಹಾಪುರಾಮ ಸ್ವಾಮಿಗಳು ಮಾಡ್ಲಕತ್ತಾರಂದ್ರೆ ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸ. ದಾಸೋಹಿಗಳಾಗಿರ್ತಕ್ಕಂಥ ಶರಣಬಸಪ್ಪ ಅಪ್ಪವ್ರು ಮಾಡಿರ್ತಕ್ಕಂಥ ಕಾಯಕ ಕೆಲಸಗಳೇನದವ ಅದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಒಂದು ಸತ್ಯ ಗೊತ್ತಿರಲಿ, ಅಲ್ಲಮ ಪ್ರಭು ಮಹಾಸ್ವಾಮಿಗಳಿಗೆ ಆಗಿರ್ಬೋದು, ನಮ್ಮ ವೀರಮಹಾಂತ ಸ್ವಾಮಿಗಳಿಗಾಗಿರ್ಬೋದು, ಶರಣಬಸಪ್ಪ ಅಪ್ಪವ್ರಿಗಾಗಿರ್ಬೋದು, ನಿಮ್ಮೂರಿನ ಗ್ರಾಮ ದೇವತೆಗಾಗಿರ್ಬೋದು, ಎಲ್ಲರಿಗೂ ಒಂದೊಂದು ಭಾಷೆ ಇರ್ತದೆ. ದೇವರನ್ನು ಒಲಿಸ್ಕೊಳ್ತಕ್ಕಂಥ ಭಾಷೆ ಯಾವುದಂತ ನಾನು ಭಾಳ ಕಡೆ ಹೇಳ್ತಿರ್ತೀನಿ. ಈ ಕರ್ನಾಟಕದಾಗ ಒಂದು ಭಾಷೆ ಅದು ನೋಡ್ರಿ, ನಮ್ಮ ಶಾಪುರ ಜಿಲ್ಲಾದ ಶಾಪುರ ತಾಲೂಕಿನ ಭಾಷೆ ಭಾಳ ಚಂದ್ರಿ. ನಮ್ಮ ಭಾಷೆ ಜಲ್ದಿ ಅರ್ಥ ಆಗ್ತದೆ. ನಾ ಬೆಂಗಳೂರು ಮೈಸೂರು ಸೈಡ್ ಹೋದಾಗ ನಮ್ಗೆ ಹೇಳ್ತಾರೆ, ನಿಮ್ಮ ಶಾಪುರ ಭಾಷೆ ಮಾತಾಡ್ರಿ ಅಂತಾರೆ. ನಮ್ದು ಹೆಂಗದ, ಅತತ್ತ ಬಾ ಇತ್ತತ್ತ ಬಾ ಕತ್ತತ್ತ ಸರಿ ಕಿತ್ತತ್ತ ಸರಿ, ಎಷ್ಟು ಚಂದ ಅದ ನೋಡ್ರಿ ಮಾತು. ಏ ಇತ್ತತ್ತ ಬಾ ಕತ್ತತ್ ಕೂಡು, ಕಲ್ಲಿ ಬಾ ಕಿಲ್ಲಿ ಬಾ. ಇಲ್ಲಿ ಬೆಂಗಳೂರಿಗೆ ಹೋದ್ರೆ ಏನು ಗೊತ್ತಂಗಿಲ್ಲ ಅವಕ್ಕೆ. ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಏನು ಮಾಡ್ತಿ, ಈಗ ಹಿಂಗೆ ಮಾತಾಡ್ತಾವು ಅವು. ಏನು ಮಾತಾಡ್ತಾವ ಅಂತ ಕೇಳಿದ್ರೆ, ಅಕ್ಕ ಬೆಂಗಳೂರಿಗೆ ಹೋಗಿದ್ವಿ ಮೊನ್ನೆ ಒಂದು 8 ದಿವಸದಿಂದ, ಇವತ್ತು ಇನ್ನೊಂದು ಅಲ್ಲೇ ಇದ್ವಿ ನಾವು. ಅಲ್ಲೊಬ್ಬರು ಭಕ್ತರು ಭೇಟಿಯಾಗಿದ್ದರು. ಅಜ್ಜವ್ರೆ ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗಿದ್ದೀವಿ. ನೀವು ನೆಕ್ಸ್ಟ್ ಟೈಮ್ ಬಂದರೆ, ನೆಕ್ಸ್ಟ್ ಟೈಮ್ ಅಂತ ಇನ್ನೊಂದು ಸಲ ನೀವು ಬೆಂಗಳೂರಿಗೆ ಬಂದರೆ ನಮ್ಮ ಮನೆಗೆ ನಾಷ್ಟಕ್ಕೆ ಬರ್ಬೇಕಂತ. ಇನ್ನೊಂದು ಸಲ ಬಂದಾಗ ಮತ್ತೆ ಈಗ ಏನು ತಿನ್ಬೇಕು, ಇನ್ನೊಂದು ಸಲ ಬಂದಾಗ ಹೋಗ್ಬೇಕಂತ ನಾಷ್ಟಕ್ಕೆ. ನಮ್ಮ ಮಡ್ನಾಳ ಮಂದಿ ಹಂಗಲ್ಲ, ಈಗ ಬಂದಿರಿ ಚಂದ ಪ್ರಸಾದ ಮಾಡೇ ಹೋಗ್ರಿ, ಇಲ್ಲಾಂದ್ರೆ ಒಂದು ಆಣೆ ಅಂತಾರೆ ನಂಬಲ್ಲಿ. ಬೆಂಗಳೂರು ಮೈಸೂರು ಜಿಲ್ಲಾದ ಭಾಷೆ ಭಾಳ ಚಂದ, ಹೃದಯ ಅಷ್ಟೇನು ಚಂದಿರಂಗಿಲ್ಲ. ಮಡ್ನಾಳ ಜಿಲ್ಲಾದ ಮಡ್ನಾಳ್ ಊರಿನ ಭಾಷೆ ಹೊರಟಿದ್ರು ನಿಮ್ಮ ಹೃದಯ ಭಾಳ ಚಂದ. ನಿಮ್ಮ ಹೃದಯವನ್ನು ಮೆಚ್ಚಿ ಪ್ರಭುಲಿಂಗ ಸ್ವಾಮಿಗಳು ಇಲ್ಲಿ ಬಂದು ತಮ್ಮ ಹೃದಯವನ್ನು ನಿಮ್ಮ ಹೃದಯದೊಳಗೆ ಬೆರೆಸ್ಯಾರ. ಇವತ್ತು ಏನಾಗ್ಬೇಕಂತ ಕೇಳಿದ್ರೆ ಶರಣಬಸಪ್ಪ ಅಪ್ಪ ಅವ್ರಿಗೆ ಅರ್ಥ ಆಗ್ತಕ್ಕಂತೆ ಭಾಷೆ ಯಾವುದಂದ್ರೆ ಈ ಬೆಂಗಳೂರಿಗೊಂದು ಭಾಷೆ, ಶಾಪುರಗೊಂದು ಭಾಷೆ, ಯಾದಗಿರಿ ಜಿಲ್ಲೆದೊಂದು ಭಾಷೆ, ಗುಲ್ಬರ್ಗದೊಂದು ಭಾಷೆ, ಎಲ್ಲ ಜಿಲ್ಲೆಯಲ್ಲಿ ಒಂದೊಂದು ಭಾಷೆ ಹೆಂಗಿರ್ತದ ಅದರಂಗ ಭಗವಂತನಿಗೆ ಅರ್ಥ ಆಗ್ತಕ್ಕಂಥ ಭಾಷೆ ಯಾವುದು. ನೀವು ಬೀದರ್ ಜಿಲ್ಲೆದಾಗ ಹೋಗಿರೇನ್ರಿ? ಬೀದರ್ ಜಿಲ್ಲಾ ಇಲ್ಲಿ ಯಾರು ನದೀರೇನ್ರಿ? ನಾನು ಭಾಷೆ ಬಗ್ಗೆ ಯಾಕೆ ಹೇಳ್ತೀನಿ ಅಂತ ಹೇಳ್ತೀನಿ. ಎಲ್ಲ ಊರ್ಕಿಂತ ಬೀದರ್ ಜಿಲ್ಲದ ಭಾಷೆ ಭಾರಿ ಡೇಂಜರ್. ಅಲ್ಲಿ ನಾನು ಭಾಳ ಹೋಗ್ತಿದ್ದೆ ಮೊದಲು, ಅಣ್ಣವ್ರು ನಮ್ಮ ಅಣ್ಣವ್ರು ಕೆಲಸ ಮಾಡ್ತಿದ್ರು. ಅಲ್ಲಿ ಭಾಷೆ ಹೆಂಗದಂದ್ರೆ ಮನುಷ್ಯರಿಗೆ ಈಗ ಅಜ್ಜವರು ಹೋಗ್ಯಾರ ಅಂತ ತಿಳ್ಕೊರಿ, ಅಲ್ಲಿಗೆ ಸ್ವಾಮಿಗಳು ಹೋಗ್ಯಾರ, ಅಥವಾ ನಾನೇ ಹೋಗೀನಿ, ನನ್ನ ಹೆಸರು ಕಾಳಹಸ್ತೇಂದ್ರ ಸ್ವಾಮಿ, ನಾವು ಹೋಗಿದ್ದು ಯಾವುದೊಂದು ಪ್ರವಚನಕ್ಕೆ ಹೋಗಿದ್ದೆ ಅಲ್ಲಿ ಒಂದು ಕಾಲಕ್ಕೆ, ಈಗ ಒಂದು 4-5 ವರ್ಷದಿಂದ. ಅಲ್ಲಿ ಇಲ್ಲಿ ಸುಮ್ಮ ಕುರ್ಚಿ ಮೇಲೆ ಕುಂತಿದ್ದೆ, ಅಲ್ಲಿ ಕುಂತವ್ರು ಮಾತಾಡ್ಲಕತ್ತಾರ, ಅಲ್ಲಿ ಕುಂತದಲ್ಲ ಅದು ಯಾವುದಂತ ನನಗೆ, ಈ ನಾಯ ಹಂದೆ ಅಲ್ಲಿ ಕುಂತದಲ್ಲಿ ಅದು ಶಾಪುರ್ ಗುರು ಅಂತ. ಇನ್ನೊಬ್ಬ ಕೇಳ್ತಾನೆ ರೀ, ಇದು ಯಾವಾಗ ಬಂದದ ಅಂತ ಕೇಳ್ತಾನೆ. ಅದು ಭಾಷೆ. ಮೂರನೇದವ ಕೇಳ್ತಾನೆ, ಇದು ಇರ್ತದ ಹೋತದ ಅಂತ ಕೇಳ್ತಾನೆ. ನಾಲ್ಕನೇದವ ಕೇಳ್ತಾನೆ, ಇದು ಒಂದು ಇವತ್ತೊಂದು ಶಿಲೆ ಇರ್ತದೆ. ನಾಲ್ಕನೇದವ ಏನಂತಾನೆ, ಇದಕ್ಕೆ ನಾಳೆಗೆ ನಮ್ಮ ಮನೆಗೆ ಒಯ್ತೀವಿ ಅಂದವ. ಅದು ಬೀದರ್ ಜಿಲ್ಲದ ಭಾಷೆ. ಬೀದರ್ ಜಿಲ್ಲಕ್ಕೊಂದು ಭಾಷೆ, ಬೆಂಗಳೂರಿಗೊಂದು ಭಾಷೆ, ತಮಿಳುನಾಡಿಗೊಂದು ಭಾಷೆ, ಮಹಾರಾಷ್ಟ್ರಕ್ಕೊಂದು ಭಾಷೆ. ಅದ್ರಂಗ ಅಲ್ಲಮ ಪ್ರಭುಗಳಿಗೊಂದು ಭಾಷೆ ಅದ, ಶರಣಬಸಪ್ಪ ಅವ್ರಿಗೊಂದು ಭಾಷೆ ಅದ, ಗ್ರಾಮದೇವಿಗೊಂದು ಭಾಷೆ ಅದ. ಅದು ಭಾಷೆ ಯಾವುದಂದ್ರೆ ನಿನ್ನಡಿಗೆ ಬರುವಾಗ ಸಿಂಗರದೆ ಹೊರೆಯೇಕೆ, ನಿನ್ನಡಿಗೆ ಬರುವಾಗ ಸಿಂಗರದೆ ಹೊರೆಯೇಕೆ, ನೀನು ಎದುರಿರುವಾಗ ಮಂತ್ರಗಳ ಮರೆಯೇಕೆ, ನೀನು ಎದುರಿರುವಾಗ ಬಂಗಾರ ಶೃಂಗಾರದಂಗೆ. ದೇವ್ರ ಬಲ್ಲಿ ಗುರುಗಳ ಬಲ್ಲಿ ಬರಬೇಕಾದ್ರೆ ಬಂಗಾರ ಶೃಂಗಾರ ಬೇಕಾಗಿಲ್ಲ. ಗುರುವಿಗೆ ಅರ್ಥ ಆಗ್ತಕ್ಕಂಥ ಭಾಷೆ ಯಾವುದಂದ್ರೆ ಭಕ್ತಿ ಎಂಬತಕ್ಕಂಥ ಭಾಷೆಯಿಂದ ಮಾತ್ರ ಗುರುಗಳನ್ನು ಒಲಿಸಿಕೊಳ್ಳಿಕ್ಕೆ ಸಾಧ್ಯ ಅದ. ಅಂಥ ಕೆಲಸವನ್ನು ಶರಣಬಸಪ್ಪ ಅಪ್ಪವರು, ಅರಳುಗುಂಡಿಗೆ ಶರಣಬಸಪ್ಪ ಅಪ್ಪವರು ಮಾಡಿರ್ತಕ್ಕಂಥ ಕೆಲಸವನ್ನು ಇವತ್ತು ಆ ಶರಣರ ಒಂದು ಮೌಲ್ಯವನ್ನು ನಿಮಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಲ್ಲಮ ಪ್ರಭು ಸ್ವಾಮಿಗಳು. ಅವ್ರ ಕಾಲಕ್ಕೊಂದು ಘಟನೆ ಆಗ್ತದೆ, ಬಹುಶಃ ಅವ್ರ ಪುರಾಣದ ಹೇಳಿರೆಲ್ಲ ಗೊತ್ತಿಲ್ಲ. ಈ ಕಾಚಾಪುರ ಅಂತಕ್ಕಂಥ ಗ್ರಾಮದೊಳಗೆ ಅಪ್ಪವರು ಹೊಂಟಿರ್ತಾರೆ. ಭಾಳ ಚಂದದ ಮಾತಿದು, ಶಾಸ್ತ್ರಿಗಳು ಹೇಳಿರ್ಬೋದು. ಕಾಚಾಪುರ ಅಂತಕ್ಕಂಥ ಗ್ರಾಮಕ್ಕೆ ಮಠ ಮಠ ಮಧ್ಯಾಹ್ನದಾಗ ನಡ್ಕೋತ ಹೊಂಟಿರ್ತಾರೆ ಶರಣಬಸಪ್ಪವರು. ಅವಾಗ ದಾರ್ಯಾಗೊಬ್ಬ ಓಡ್ಕೋತ ಭಕ್ತ ಬಂದಂತ, ಸಿದ್ದಪ್ಪ ಅಂತ, ಯಪ್ಪ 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 ಅಂತ ಒಂದು ಕಾಲಿಗೆ ಬಿದ್ದಂತ ಶರಣಬಸಪ್ಪ ಅಪ್ಪವ್ರಿಗೆ. ಯಾಕೆ ಸಿದ್ಧ, ಯಾಕೆ ಮಠ ಮಠ ಮಧ್ಯಾಹ್ನದಾಗ ಎಷ್ಟು ಹೆಂಗಾಗಿದೆ, ಏನಾಗ್ಯದ, ಎಷ್ಟು ಮುಖದ ಮೇಲೆ ಮುಖ ಬಾಡ್ಯದ ಯಾಕಂತ ಕೇಳಿ, ಯಪ್ಪ ಒಂದು ಭಾಳ ತ್ರಾಸ್ನಾಗ ಏನಪ್ಪ ಏನಾಗ್ಯದ ಹೇಳಿ. ಏನಿಲ್ಲ ಪಪ್ಪ, ಮಗಳು ಲಗ್ನ ಮಾಡ್ಲಕತ್ತೀನಿ, ಮಗಳ ಲಗ್ನ ನಡೆದದಪ್ಪ, ಒಂದು 300 ರೂಪಾಯಿ ಇದ್ರೆ ಕೊಡಂದ್ರಂತ. ಈಗ 300 ರೂಪಾಯಿ ಬರೀ ಇಲ್ಲಿ ಕುಂತಲ್ಲಿ ಹುಡುಗರು ಕಿಸ್ತಾಗವು. 300 ರೂಪಾಯಿ ಕೊಡಪ್ಪ, ನನ್ನ ಲಗ್ನ ಆಗ್ತದೆ. ಏ ಕೊಡಿ, ಏನು ದೊಡ್ಡ ಆಗ್ಯದ 300 ರೂಪಾಯಿ ಕೊಡ್ತೀನಿ ಬಾ, ನನಗೆ ಸಂಗಟ ಯಾರಿಲ್ಲ, ಕೈ ಚೀಲ ಹಿಡ್ಕೊಳಕ್ಕೆ ಯಾರಿಲ್ಲ, ಒಂದು 2 ದಿವಸ ನನ್ನ ಸಂಗಟ ಸೇವಾ ಮಾಡಂದ್ರಂತ.
ನನ್ನ ಸಂಗಟ ಒಂದು ಎರಡು ತಿರುಗಾಡಂದ್ರಂತ. ಆಯ್ತಪ್ಪ ಅಪ್ಪ ಬರ್ತೇನೆ ಅಂತ ತಿಳ್ಕೊಂಡು ಆ ಗುರುಗಳು ಚೀಲ ಹಿಡ್ಕೊಂಡು ಮುಂದೆ ಮುಂದೆ ಹೊಂಟ್ರಂತ, ಮಾತಾಡ್ಕೋತ ಹೊಂಟಿದ್ರಂತ. ಗುರುಗಳು ಸೇವೆ ಮಾಡ್ಬೇಕ್ರಿ, ದೇವ್ರ ಪೂಜೆ ಮಾಡ್ಬೇಕು, ಗೊತ್ತಿರಲಿ. ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದಲೇ ಶರೀರ ಸುಖ ದೊರಕುವುದೇನಾತ್ಮ ಅಂತ ಜ್ಞಾನಿಗಳು ಹೇಳ್ತಾರೆ. ಗುರುವಿನ ಸೇವೆ ಮಾಡ್ಬೇಕಂತ, ದೇವ್ರ ಪೂಜೆ ಮಾಡ್ಬೇಕಂತ. ಅಲ್ಲಿ ಏನಾಯಿತು, ಈಗ ನಮ್ಮ ಮಠದಾಗ ಒಂದು ಹುಡುಗ ಐತ್ರಿ ಒಂದು 4-5 ವರ್ಷದಿಂದ. ಅದು ಬರೀ TV ನೋಡ್ತಿತ್ತು, ಸಾಲಿಗೆ ಇಟ್ಕೊಂಡಿದ್ದೆ. ಅದು ಯಾರಿಲ್ಲ ಅಂತ ತಗೊಂಡು ಮಠದಾಗ ಬಿಟ್ಟೋಗಿದ್ರು. ಒಂದ್ಸಲ ಏನು ಮಾಡಿದೆ, ಅದು ಬರೀ TV ನೋಡ್ತಿತ್ತು. ಆ ಹುಡುಗ ಬರೀ TV ನೋಡ್ತಿತ್ತು. ಒಂದ್ಸಲ ಏನು ಮಾಡಿದೆ, ಆ ಹುಡುಗಗೆ ಕಸ ಹೊಡಿಬೇಕಾಗಿತ್ತು ಮಠದಾಗ, ನಮ್ಮಲ್ಲಿ ಸರಸ್ವತಿ ಗುಡಿ ಅದು. ಆ ಹುಡುಗ ಕುರ್ಚಿ ಮೇಲೆ TV ನೋಡ್ಕೊತ ಕುಂತಿದ್ದವ. ಅವನ ಎದುರು ನಾ ಏನು ಮಾಡಿದೆ, ಕಸ ಹೊಡಿ ಅಂತ ಅನ್ಲಿಲ್ಲ. ನಾನೇ ಕಸ ಹೊಡ್ಕೊಂತ ಹೋದ್ರಾಯ್ತು, ನನ್ನ ಕೈಯನ್ನು ಬಾರಿಗೆ ಕಸ್ಕೊಂಡು ತಾ ಹೊಡಿತೀನಿ ಅಂತ ನಾ ತಿಳ್ಕೊಂಡಿದ್ದೆ. ಅವನ ಎದುರು ಕಸ ಹೊಡ್ಕೊಂತ ಹೋದೆ. ಅವ ಬಾರಿಗೆ ಕಸ್ಕೊಳ್ಳಿಲ್ಲ. ಅವ ಮುತ್ಯಾರ ಕಲ್ಲಿ ಹೊಡ್ರಿ, ಕಲ್ಲಿ ಭಾಳ ಬಿದ್ದದ ನಾವು, ಅಲ್ಲಿ ಭಾಳ ಬಿದ್ದರೆ ಮೊದಲು ಆ ಕಡೆ ಹೊಡ್ರಿ ಅಂತ ನಾವು. ಏನು ಮಾಡ್ತೀರಿ ಅಂತ ಹುಡುಗರಿಗೆ? ಹಾಂ, ದಾರ್ಯಾಗ ಹೊಂಟಿದ್ರು ಸುಮಾರು ಒಂದು 2 ಕಿಲೋಮೀಟರ್. ಇದೇ ಕಾಚಾಪುರದ ನಡೆದ ಘಟನೆ ರೀ ಇದು. ಹೋಗೋ ಟೈಮ್ನಾಗ ಗಪ್ರ ನಿಂತ್ರಂತ ಅಪ್ಪ ಅವ್ರು, ಶಾಣಬಸಪ್ಪ ಅಪ್ಪ ಅವ್ರು. ಯಪ್ಪ ಏ ಸಿದ್ಧ ನಿಂದ್ರ ನಿಂದ್ರ, ಯಾಕೆ ಹಾವು ನೋಡಿ ಹೆಂಗೆ ಹೊಂಟು, ಹಾವು ಹೊಂಟಿತ್ತಂತಂದು ದೊಡ್ಡ ನಾಗರ ಹೊಂಟಿತ್ತಂತ, ದೊಡ್ಡ ಉದ್ದಕ್ಕೆ ಬಿದ್ದಿತ್ತಂತ ರೋಡಿನ ಮೇಲೆ. ಹಾವು ನೋಡ್ಲೆ ಎರಡು ಚಂದದ ಅಂದ್ರಂತ. ಸಿದ್ದೆ ಹಾವು ನೋಡ್ಲೆ ಎರಡು ಚಂದದ ಅಂದ್ರಂತ. ಹಾವು ಎಲ್ಲೇನ ಚಂದ ಇರ್ತಾವನ್? ಹಾವಿಗೆ ಯಾರು ಭಾಳ ಚಂದದ ಹಾವು ಅಂತ ತಿಳ್ಕೊಂಡು ಮನೆಗೆ ತಂದ್ರೆ ಇಟ್ಕೋತ್ರೇನೆ ಯಾರು? ಅದಕ್ಕೆ ಕೊಳಲ ಧ್ವನಿಗೆ ಘಟಸರ್ಪ ತೆಲೆದೂಗಿದಡೇನು ಒಳಗಿನ ವಿಷ ಹೋಗದನ್ನಕ್. ಹಾವು ಎಷ್ಟೇ ಚಂದಿದ್ರು ಒಳಗೆ ವಿಷ ಇರದೆ, ಇದು ಗೊತ್ತಿರಲಿ. ಏನು ಹೇಳಿದಡೇನು, ಏನು ಕೇಳಿದಡೇನು, ಒಳಗಿನ ಅವಗುಣವ ಬಿಡದನ್ನಕ್ಕಂತ ಹೇಳ್ತಾರೆ. ನಾವು ಪುರಾಣ ಪ್ರವಚನ ಹೇಳಿ ಕೇಳಿ ಮತ್ತೆ ಒಳಗೆ ಅವಗುಣಗಳು ಇಟ್ಕೊಂಡು ಕುಂತ್ರ ಸಾರ್ಥಕ ಏನಾಗ್ತದೆ? ಪೂಜ್ಯರು ಮಾಡಿರ್ತಕ್ಕಂಥದ್ದು, ಅವ್ರು ಮಾಡಿರ್ತಕ್ಕಂಥ ಕೆಲಸಗಳ ಸಾರ್ಥಕ ಆಗ್ಬೇಕಾದ್ರೆ ಶರಣಬಸಪ್ಪ ಅಪ್ಪನಂಗೆ ಬದುಕಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು, ಅಂದ್ರೆ ಸಾರ್ಥಕ ಆಗ್ತದ. ಅಲ್ಲಿ ನೋಡಲಿ ಹಾವು ಎರಡು ಚಂದದ ಸಿದ್ದೆ ಹಿಡಿಲಿ ಹಾವು ಅಂದ್ರಂತ. ಏ ಅಪ್ಪ ಅದು ಹಾವು ಅದು, ಅದು ವಿಷಯ ಅದ, ಮಗಳು ಲಗ್ನ ಇಟ್ಕೊಂಡಿನಿ, ಹಿಡಿಯೋ ಚಂದದ ಹಿಡಿಯನೇ ಹಿಡಿ ಅಂದ್ರಂತ. ಭಾಳ ಚಂದದ ಹಿಡಿ ನೋಡೋದು, ಮೆಷ್ಟು ಮೆತ್ತಗದ ನೋಡಿ ಎರಡು ಚಂದ ಹೊಳಿಲಿಕತ್ತ ಅಂದ್ರಂತ. ಏಪ್ಪ ಹಾವದದ ಕಡಿತದ, 300 ರೂಪಾಯಿ ಬೇಕಾ ಬೇಡ ಅಂದ್ರಂತ. ನೀ 300 ರೂಪಾಯಿ ಕೊಡೋಣ ಕೊಡು ಬಿಡೋಣ ಬಿಡಪ್ಪ, ಯಪ್ಪ ಮಗಳು ಲಗ್ನ ಮಾಡ್ಲಕತ್ತೀನಿ ನಾ ಏನೋ 300 ರೂಪಾಯಿ ಕೊಡ್ತಾನಂತ ಬಂದ್ರೆ ಹಾವು ಹಿಡಿ ಚೇಳು ಹಿಡಿ ಆಟ ಹಚ್ಚಿದನಂದ್ರಂತ. ಏ ಹಿಡಿಯೋ ಸಿದ್ಧ, ನಂಬೋ ನನಗೆ ನಂಬಿ ಬಂದಿದ್ದೋ, ನನಗೆ ನಂಬು, ಹಿಡಿಯೇನ ಹಿಡಿ ನೋಡಂದ್ರಂತ. ಏ ಒಲ್ಲೆಪ್ಪ ನಿನ್ನ ಚೀಲನೂ ಬೇಡ, ನಿನ್ನ ರೊಕ್ಕ ಬೇಡ, ಚೀಲ ಕೊಟ್ಟು ಹೊಂಟ್ನಂತ. ಗಬಕ್ನ ಅವ್ನು ಕುತ್ತಿ ಕೈ ಹಿಡಿದು ಜಾಡ್ಸಿಂಗ್ ದಬ್ಬಿದ್ರಂತ. ಹಾವು ಓಟು ಒಳಗೆ ಹೋಗಿತ್ತಂತ, ಕೀಟ ಬಾಲ ಉಳ್ದಿತ್ತಂತ. ಅವನ ಕೈ ಹೋಗಿ ಹಾವಿನ ಬಾಲದ ಮೇಲೆ ಬಿತ್ತಂತ, ಬಾಲ ಬಂಗಾರ ಆಗಿತ್ತಂತ. ಆ ಬಾಲ ಇಟ್ಟ ಬಂಗಾರ ಆಗಿತ್ತಂತ. ಅದು ಕೈ ತೊಗೊಂಡು ಬಾಯಿಗೆ ಹಚ್ಚಿದಂತ. ಯಪ್ಪ ಇದು ಏನು ಕೆಲಸ, ಮೊದಲೇ ಹೇಳಿದಂದ್ರೆ ಓಟು ಹಿಡಿತಿದ್ದೆ ಹಾವು ಒಂದಂತ. ಸಿದ್ಧ ನಿನಗೆ ಅದಕ್ಕೆ ಹೇಳಿದ್ನಪ್ಪ, ನಂಬೋ ನನಗೆ, ನಾನು ನಿನ್ನ ಶರಣಬಸಪ್ಪ ನಿನ್ನ ಗುರು, ನಿನ್ನ ಬಗಲಾಗಿದ್ರು ನಾನು ನಂಬಲಿಲ್ಲ, ಅದು ಬಾಲ ಇಟ್ಟೆ ಬಂಗಾರ ಆಗಿ ತೊಗೊಂಡು ಹೋಗಂದ್ರಂತ. ಇವತ್ತು ನಾವು ಏನು ಮಾಡ್ಬೇಕಂದ್ರೆ ಗುರುವಿನ ಹತ್ರ ಬಂದೀವಿ, ನಂಬಿ ಬರ್ಬೇಕು. ನೀವೆಲ್ಲರೂ ಅವರಿಗೆ ನಂಬೀರಿ ಅಂತ ತಿಳ್ಕೊಂಡು ಇಂಥ ಪುರಾಣಚಾರ, ಮತ್ತು ನಿಮಗೆ ಅವ್ರು ನಂಬ್ಯಾರ ಅಂತ ಇಂಥ ಕೆಲಸ ಮಾಡಿ ಇಲ್ಲಿ ಬಂದಾರ.
ಇಲ್ಲಿ ಒಟ್ಟಾರೆ ಏನಾಗ್ಬೇಕಂದ್ರೆ ಇವತ್ತು ಬದುಕು ಬಹಳ ಸ್ವಲ್ಪ, ಅವಕಾಶಗಳು ಭಾಳ. ಏನೋ ಹಿಂದಿನ ಜನ್ಮದಾಗ ಮಾಡಿರ್ತಕ್ಕಂಥ ಪುಣ್ಯದ ಬಲಿಂದ ಮನುಷ್ಯ, ಅದಕ್ಕೆ ಭಗವಂತ ತಾನು ಮಾಡಿರ್ತಕ್ಕಂಥ ಎಲ್ಲ ಸೃಷ್ಟಿಯಲ್ಲಿ ಪೂರ್ಣವಾಗಿರ್ತಕ್ಕಂಥ ಶಕ್ತಿ ಮಾಡಿರ್ತಕ್ಕಂಥ ಗೊಂಬೆಗಳಲ್ಲಿ ಯಾವುದು ಗೊಂಬೆ ಅವನಿಗೆ ಲೈಕ್ ಆಯ್ತು, ಇಷ್ಟ ಆಯ್ತು ಅಂದ್ರೆ ಮನುಷ್ಯ ಮಾತ್ರ ಇಷ್ಟ ಆದಂತೆ. ಯಾಕಂದ್ರೆ ಇದು ಮನುಷ್ಯ ಮಾತಾಡ್ತದೆ, ಮನುಷ್ಯ ನೋಡ್ತದ, ಹೇಳ್ತದ, ಕೇಳ್ತದ. ಭಾಳ ಪವಿತ್ರವಾಗಿರ್ತಕ್ಕಂಥ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆ ಇವತ್ತು ಭಾಳ ವಿಶೇಷವಾಗಿರ್ತಕ್ಕಂಥದ್ದು.